You are watching TV 46 News Kannada.
ತಮ್ಮ ಕರ್ತವ್ಯದ ಮೂಲಕ ಯಾರ ಮನ್ನಣೆಗೂ ಮಣಿಯದೆ ತಮ್ಮ ಕೆಲಸ ಕಾರ್ಯದಲ್ಲಿ ತೊಡಗಿಸಿಕೊಂಡು ತಾಲೂಕಿನಾದ್ಯಂತ ಮನೆ ಮಾತಾಗಿದ್ದ ನಿಷ್ಠಾವಂತ ದಕ್ಷ ಅಧಿಕಾರಿಯಾಗಿ ಕರ್ತವ್ಯ ಮಾಡಿದ್ದ ತಹಶೀಲ್ದಾರ್ ಎಂ ಮಮತಾರವರು ತಾಲೂಕು ಕಚೇರಿಯ ಮುಂಭಾಗದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸವಿನೆನಪಿಗಾಗಿ ಸಸಿ ನೆಟ್ಟರು. ನಿಷ್ಠಾವಂತ ತಹಶೀಲ್ದಾರ್ ಎಂ ಮಮತಾರವರ ವರ್ಗಾವಣೆಯಾಗಿದೆ. ನಿಷ್ಠಾವಂತ ಸೇವೆ ಸಲ್ಲಿಸಿದ ತಹಶೀಲ್ದಾರ್ ಅವರ ವರ್ಗಾವಣೆಯು ತಾಲೂಕು ಕಚೇರಿ ಸಿಬ್ಬಂದಿ ಹಾಗೂ ಸಾರ್ವಜನಿಕರಲ್ಲಿ ಬೇಸರ ಮೂಡಿಸಿದೆ. ಆದರೆ ಅವರು ತಮ್ಮ ವರ್ಗಾವಣೆಗೊಂಡರೂ ಸಹ ಕಚೇರಿಯ ಆವರಣದಲ್ಲಿ ಸಸ್ಯವೊಂದನ್ನು ನೆಡುವ ಮೂಲಕ ಪರಿಸರ ಪ್ರೇಮ ಮೆರೆದಿದ್ದಾರೆ. ಈ ದಿಟ್ಟ ಅಧಿಕಾರಿಯ ಕಾರ್ಯವು ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿದೆ. ಸಸಿ ನೆಡುವ ಮೂಲಕ ಅವರು ಕೇವಲ ಒಂದು ಸಸ್ಯವನ್ನು ನೆಟ್ಟಿಲ್ಲ, ಬದಲಿಗೆ ತಮ್ಮ ಸೇವಾ ಅವಧಿಯ ಸುಂದರ ನೆನಪನ್ನು ಹಾಗೂ ಹಸಿರು ಭವಿಷ್ಯದ ಸಂದೇಶವನ್ನು ಬಿಟ್ಟು ಹೋಗಿದ್ದಾರೆ. ಅವರ ಈ ಕಾರ್ಯವು ಇತರ ಅಧಿಕಾರಿಗಳಿಗೂ ಮಾದರಿಯಾಗಿದ್ದು, ಸಾರ್ವಜನಿಕ ಸೇವೆ ಮನೋಭಾವದ ಜೊತೆಗೆ ಪರಿಸರ ಕಾಳಜಿಯನ್ನು ಬೆಳೆಸಿಕೊಳ್ಳುವಂತೆ ಪ್ರೇರಣೆ ನೀಡಿದೆ. ತಮ್ಮ ಕರ್ತವ್ಯ ನಿಷ್ಠೆ ಮತ್ತು ದಿಟ್ಟ ನಿರ್ಧಾರಗಳಿಂದ ಜನಮನ್ನಣೆ ಗಳಿಸಿದ ತಹಶೀಲ್ದಾರ್ ಎಂ ಮಮತಾ ವರ್ಗಾವಣೆ ಬೇಲೂರು ತಾಲೂಕಿಗೆ ಸಾಕಷ್ಟು ನಷ್ಟ ಉಂಟು ಮಾಡಿದೆ. ಇಂತಹ ಪ್ರಾಮಾಣಿಕ ಅಧಿಕಾರಿಯನ್ನು ತಾಲೂಕು ಕಳೆದುಕೊಂಡಿರುವುದು ಸುಳ್ಳಲ್ಲ. ಇವರ ವರ್ಗಾವಣೆ ಮೇಲ್ನೋಟಕ್ಕೆ ಇದು ರಾಜಕೀಯ ಪ್ರೇರಿತದಂತೆ ಕಂಡರೂ ಕೂಡ ಅವರು 2 ವರ್ಷಗಳಿಂದ ಸಲ್ಲಿಸಿದ ಸೇವೆ ಅಮೋಘ, ವರ್ಣಿಸಲು ಅಸಾಧ್ಯ. ತಮ್ಮ ಗುರುತು ಹಾಗೂ ನೆನಪಿಗೆ ತಾಲೂಕು ಕಚೇರಿ ಮುಂಭಾಗದ ಆವರಣದಲ್ಲಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಜೊತೆಗೂಡಿ ಸಸಿ ನೆಟ್ಟ ತಹಶೀಲ್ದಾರ್ ಎಂ ಮಮತಾರವರ ಪ್ರಾಮಾಣಿಕ ಸೇವೆ ಮತ್ತು ದೂರದೃಷ್ಟಿಯ ಸಂಕೇತವಾಗಿ ಬೆಳೆಯಲಿ ಎಂಬುದೇ ತಾಲೂಕಿನ ಜನರ ಆಶಯವಾಗಿದೆ. ಗಣೇಶ್, TV 46 news Kannada, ಬೇಲೂರು.